ct ravi ಬಂಧನದ ಬಳಿಕ ಪೊಲೀಸರಿಂದ ಅನಗತ್ಯ ವಿಳಂಬ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ರಾತ್ರಿ ಪೂರ್ತಿ ಸಿಟಿ ರವಿಯನ್ನ ಜಿಲ್ಲೆ ಜಿಲ್ಲೆಗಳ ವಿವಿಧೆಡೆಗೆ ಸುತ್ತಾಡಿಸಿದಂತಹ ಪೊಲೀಸರು ತಲೆಗೆ ಗಾಯವಾಗಿದ್ರೂ ಕಾರಿನಲ್ಲೇ ಒಯ್ಯಲಾಗಿದೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದ ಬಳಕೆಯ ಆರೋಪ. ಇನ್ನು ನಿನ್ನೆ ಸಂಜೆಯೇ ಬಿಜೆಪಿಯ ಎಂಎಲ್ಸಿ ct ravi ಬಂಧನವಾಗಿತ್ತು. ಸಿಟಿ ರವಿಯನ್ನ ಬೆಂಗಳೂರಿಗೆ ಕರೆತರಬೇಕಾಗಿತ್ತು. ಆದ್ರೆ ಬೆಳಗಾವಿಯಲ್ಲಿ ಗುರುವಾರ ತಡರಾತ್ರಿವರೆಗೂ ಹೈಡ್ರಾಮಾ ನಡೆದಿದೆ. ಪರಿಣಾಮವಾಗಿ ರಾತ್ರಿ ಸುಮಾರು 3-4 ಗಂಟೆಗಳ ಕಾಲಹರಣ. ct ravi ಅವರನ್ನ ಪೊಲೀಸರು ಕಾರಿನಲ್ಲೇ ಸುತ್ತಾಡಿಸಿದ್ರು. ಒಂದು ಪ್ರದೇಶದಿಂದ ಮತ್ತೊಂದು ಕಡೆಗೆ ಕರೆದೊಯ್ಯುತ್ತಾ ಕಾಲಹರಣವನ್ನ ಮಾಡಲಾಗಿದೆ. ಇನ್ನು ರಕ್ತ ಸೋರ್ತಾ ಇದ್ರು ಕೂಡ ರಾತ್ರಿಯಲ್ಲೇ ಕಾರಿನಲ್ಲೇ ಸುತ್ತಾಡಿಸಿದ್ದಾರೆ ಪೊಲೀಸರು. ಪೊಲೀಸರ ನಡೆಗೆ ತೀವ್ರ ಆಕ್ರೋಶವನ್ನ ಹೊರಗಾಕಿದ್ದಾರೆ ಈಗ ct ravi. Lakshmi Hebbalkar ಮತ್ತು ಡಿಕೆಶಿ ವಿರುದ್ಧ ಸಿಟಿ ರವಿಯಿಂದ ಪ್ರತಿದೂರನ್ನ ಮಾಡಲಾಗಿದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿರುವಂತಹ ಆರೋಪವನ್ನ ಬಿಜೆಪಿಯ ಎಂಎಲ್ಸಿ ct ravi ಅವರು ಎದುರಿಸುತ್ತಿದ್ದಾರೆ. ಇದೇ ವಿಚಾರವಾಗಿ ನಿನ್ನೆ ct ravi ಅವರನ್ನ ಬಂಧನ ಮಾಡಲಾಗಿತ್ತು. ಆದ್ರೆ ಬೆಂಗಳೂರಿಗೆ ಕರೆ ತರಬೇಕಾಗಿತ್ತು. ಆದ್ರೆ ಹಾಗಾಗಿಲ್ಲ. ಬೆಳಗಾವಿಯಲ್ಲಿ ಗುರುವಾರ ತಡರಾತ್ರಿವರೆಗೂ ಕೂಡ ಹೈ ಡ್ರಾಮಾವೇ ನಡೆದಿದೆ. ಪರಿಣಾಮವಾಗಿ ರಾತ್ರಿ ಸುಮಾರು 3-4 ಗಂಟೆಗಳ ಕಾಲ ct ravi ಅವರನ್ನ ಪೊಲೀಸರು ಕಾರ್ನಲ್ಲೇ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಕರೆದೊಯ್ಯುತ್ತಾ ಕಾಲಹರಣವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಿದ್ದಾರೆ. ಜೊತೆಯಲ್ಲಿ ಪೊಲೀಸರ ವಿರುದ್ಧ ct ravi ತಮ್ಮ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಅಂದ್ರೆ ct ravi ಅವರನ್ನ ಬೆಂಗಳೂರಿಗೆ ಕರೆತರಬೇಕಾಗಿತ್ತು. ಆದ್ರೆ ಬೆಳಗಾವಿಯಲ್ಲಿ ಗುರುವಾರ ತಡರಾತ್ರಿವರೆಗೂ ಕೂಡ ಹೈಡ್ರಾಮಾ ಆಗಿದೆ. ಅಂದ್ರೆ 3-4 ಗಂಟೆಗಳ ಕಾಲ ಮಧ್ಯರಾತ್ರಿಯಲ್ಲೇ ಈ ರೀತಿಯಾದಂತಹ ಕಾಲಹರಣವನ್ನ ಮಾಡಲಾಗಿದೆ. ct ravi ಅವರನ್ನ ಪೊಲೀಸರು ಕಾರಿನಲ್ಲೇ ಸುತ್ತಾಡಿಸಿದ್ರು. ಅಂದ್ರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಕರೆದೊಯ್ಯುತ್ತಾ ಕಾಲಹರಣ ಆಗಿದೆ. ಇದರ ಜೊತೆಯಲ್ಲಿ ct ravi ಅವರ ತಲೆಯಲ್ಲಿ ರಕ್ತ ಸೋರ್ತಾ ಇದ್ರು ಕೂಡ ಕಾರಿನಲ್ಲೇ ಕಾಲಹರಣವನ್ನ ನಡೆಸ್ತಿದ್ದಾರೆ ಪೊಲೀಸರು. ಪೊಲೀಸರ ನಡೆಗೆ ಆಕ್ರೋಶವನ್ನ ct ravi ಹೊರಗಾಕಿದ್ದಾರೆ. ಜೊತೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿಕೆಶಿಯ ವಿರುದ್ಧ ಸಿಟಿ ರವಿಯಿಂದ ಪ್ರತಿದೂರು ಕೂಡ ಆಗಿದೆ. ಅಂದ್ರೆ ಬಹಳ ಕುತೂಹಲ ಮೂಡಿಸ್ತಾ ಇದೆ ಈ ಒಂದು ವಿಚಾರ. ಇನ್ನು ct ravi ಅವರು ಈಗಾಗಲೇ ಆರೋಪ ಮಾಡಿದ್ದಾರೆ, ಪೊಲೀಸರು ಕೊಲೆಗೆ ಸಂಚನ್ನ ಮಾಡ್ತಾ ಇದ್ರೆ ಅಂತ ಒಂದು ನಡವಳಿಕೆ ಕಂಡು ಬರ್ತಾ ಇದೆ ಅನ್ನುವಂತ ಆರೋಪ ಮಾಡಿದ್ರು. ಜೊತೆಯಲ್ಲಿ ತಡರಾತ್ರಿ ಪೊಲೀಸರು ಯಾಕೆ ಕಾಲಹರಣವನ್ನ ಮಾಡಿದ್ದಾರೆ, ಒಂದು ಕಡೆಯಲ್ಲಿ ಅಶ್ಲೀಲ ಪದ ಬಳಕೆಯನ್ನ ಮಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲಿರುವಂತಹ ಒಂದು ಆರೋಪ. ಅದರ ಜೊತೆಯಲ್ಲಿ ಪೊಲೀಸರು ಯಾಕೆ ಹೀಗೆ ಮಾಡಿದ್ರು? ಬೆಂಗಳೂರಿಗೆ ಕರೆ ತರಬೇಕಾಗಿತ್ತು, ಆದ್ರೆ ಹಾಗಾಗಿಲ್ಲ. ಅನೇಕ ಪ್ರದೇಶಗಳಲ್ಲಿ ಬೆಳಗಾವಿಯಲ್ಲಿ ರಾತ್ರಿ ಈ ರೀತಿಯಾದಂತಹ ಕಾಲಹರಣ ಆಗಿದೆ. ಜೊತೆಯಲ್ಲಿ ಸಿಟಿ ರವಿಯವರ ತಲೆಗೆ ಗಾಯ ಆಗಿದೆ, ರಕ್ತ ಸೋರ್ತಾ ಇದ್ರು ಕೂಡ ಪೊಲೀಸರು ಯಾಕೆ ಹಿಂಗ್ ಮಾಡಿದ್ರು? ಇದೀಗ ಪೊಲೀಸರ ನಡೆಯಿಂದ ಸಿಟಿ ರವಿ ಅವರು ಪೊಲೀಸರ ಮೇಲೆ ತಮ್ಮ ಆಕ್ರೋಶವನ್ನ ಹೊರಗಾಕ್ತಾ ಪ್ರತಿ ದೂರುಗಳನ್ನ ಮಾಡ್ತಿದ್ದಾರೆ.